Janate voice ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ತುಮಕೂರು ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಮತ್ತು ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿಯ ವತಿಯಿಂದ ಭಾರತದ ಮಾಜಿ ರಾಷ್ಟ್ರಪತಿ ಎಪಿಜೆ ಅಬ್ದುಲ್ ಕಲಾಂ ರವರ ಪುಣ್ಯ ಸ್ಮರಣೆಯನ್ನು ಪುಷ್ಪನಮನ ಸಲ್ಲಿಸುವುದರ ಮೂಲಕ ಆಚರಿಸಲಾಯಿತು. ಎಪಿಜೆ ಅಬ್ದುಲ್ ಕಲಾಂ ರವರ ಕುರಿತು ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಮತ್ತು ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಎನ್.ಕೆ. ಕುಮಾರ್ ಮಾತನಾಡಿ, ಕಲಾಂ ರವರನ್ನು ತಮ್ಮ ದೇಶವು ಮರೆಯದಂತ ಅಣಿಮುತ್ತು ಅವರಾಗಿದ್ದು, ನಮ್ಮ ದೇಶದ ರಕ್ಷಣಾ ವ್ಯವಸ್ಥೆಗೆ ಅವರು ನೀಡಿದಂತಹ ಕೊಡುಗೆ ಅಪಾರ. ಅದಕ್ಕೆ ಅವರನ್ನು ನಾವು ಮಿಸೈಲ್ ಮ್ಯಾನ್ ಆಫ್ ಇಂಡಿಯಾ ಎಂದು ಕರೆಯುತ್ತೇವೆ. ಅವರ ಪರಿಶ್ರಮದಿಂದಲೇ ನಾವು ಸ್ವದೇಶಿ ನಿರ್ಮಿತ ಕ್ಷಿಪಣಿಗಳನ್ನು ಇಂದು ತಯಾರಿಸುತ್ತಿದ್ದೇವೆ. ರಾಷ್ಟ್ರಪತಿಗಳಾದಂತಹ ಸಂದರ್ಭದಲ್ಲಿ ಮನೋಹಾತ್ಮ ಕಾರ್ಯಗಳ ಮಾಡಿ ಎಲ್ಲರ ಮನೆ ಮಾತಾಗಿದ್ದ ಇದೀಗ ಇತಿಹಾಸ ಎಂದು ತಿಳಿಸಿದ್ದಾರೆ. ಅಲ್ಪಸಂಖ್ಯಾತರ ಘಟಕದ ಜಿಲ್ಲಾಧ್ಯಕ್ಷರಾದ ಇಲಿಯಾಸ್ ಅಹಮದ್ ಅವರು ಕಲಾಂ ರವರ ಬಗ್ಗೆ ಮಾತನಾಡಿ, ಕಲಾಂ ರವರಿಗೆ ಪುಟಾಣಿ ಮಕ್ಕಳು ಎಂದರೆ ಎಲ್ಲಿಲ್ಲದ ಪ್ರೀತಿ. ಅವರ ಮಕ್ಕಳೊಟ್ಟಿಗೆ ಹಲವಾರು ಸಂದರ್ಶನಗಳಲ್ಲಿ ಮಾಡಿದ್ದಾರೆ. ಎಷ್ಟೋ ಜನ ಮಕ್ಕಳಿಗೆ ನೀತಿ ಪಾಠ ಹೇಳಿಕೊಟ್ಟಿದ್ದಾರೆ. ಎಷ್ಟೋ ಸೆಮಿನಾರ್ಗಳನ್ನು ಮಾಡುವುದರಲ್ಲದೆ ಕಲಾಂ ರವರ ನಮ್ಮ ಭಾರತದ ಶೈಕ್ಷಣಿಕ ಪ್ರಗತಿಗೆ ಸಹಕಾರ ನೀಡುವರಲ್ಲಿ ಅತ್ಯುನ್ನತ ಸ್ಥಾನವನ್ನು ಪಡೆದಿದ್ದಾರೆ. ಅವರ ಸೆಮಿನಾರ್ಗಳಲ್ಲಿ ಭಾಗವಹಿಸಿ ಮಾತನಾಡುತ್ತಿರುವಾಗಲೇ ಅವರು ಕೊನೆ ಉಸಿರು ಎಳೆದಿದ್ದು ಆ ದುರಂತ. ಆ ಸನ್ನಿವೇಶಗಳನ್ನು ಮರೆಯಲು ಸಾಧ್ಯವೇ ಇಲ್ಲ ಎಂದು ಭಾವುಕರಾದರು. ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ಮತ್ತು ಅಖಿಲ ಭಾರತ ಡಾಕ್ಟರ್ BR Ambedkar ಪ್ರಚಾರ ಸಮಿತಿ ಜಿಲ್ಲಾಧ್ಯಕ್ಷರಾದ ನಿಧಿಕುಮಾರ್, ಉಪಾಧ್ಯಕ್ಷರಾದ ಡಿ ಕೇಂದ್ರ ಕುಮಾರ್, ಜಿಲ್ಲಾ ಕಾರ್ಯದರ್ಶಿಯಾದ ಕೆಸ್ತು ನರಸಿಂಹಮೂರ್ತಿ, ಅಲ್ಪಸಂಖ್ಯಾತರ ಘಟಕದ ಜಿಲ್ಲಾಧ್ಯಕ್ಷರಾದ ಇಲಿಯಾಸ್ ಅಹಮದ್, ನಗರ ಅಧ್ಯಕ್ಷರಾದ ಮನು ಟಿಎಲ್, ಅಲ್ಪಸಂಖ್ಯಾತರ ಘಟಕದ ನಗರ ಅಧ್ಯಕ್ಷರಾದ ನೂರ್ ಅಹಮದ್, ಅಲ್ಪಸಂಖ್ಯಾತರ ಘಟಕದ ತಾಲೂಕು ಅಧ್ಯಕ್ಷರಾದ ಜೆಬಿ ನಿಶಾಂತ್, ಪದಾಧಿಕಾರಿಗಳಾದ ಕೃಷ್ಣಮೂರ್ತಿ, ರಾಜಶೇಖರ್, ನಾರಾಯಣ್ ಇನ್ನಿತರರು ಉಪಸ್ಥಿತರಿದ್ದರು.
ಏನಿವತ್ತು ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ಹಾಗೂ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ಏನು ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ರವರ ಪುಣ್ಯಸ್ಮರಣೆಯನ್ನು ಗೌರವಪೂರ್ವಕವಾಗಿ ಎಲ್ಲ ಸರ್ವ ಸದಸ್ಯರು ಸೇರಿ ಇವತ್ತು ಅವರ ಪುಣ್ಯಸ್ಮರಣೆ ಕಾರ್ಯಕ್ರಮ ಆಚರಿಸುವುದರ ಮೂಲಕ ಏನು ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಇವತ್ತು ನೆನೆಬೇಕಾಗುತ್ತೆ. ಇವತ್ತು ಅವರನ್ನು ಗೌರವಪೂರ್ವಕ ನೆನೆಸುವುದರ ಮೂಲಕ ಭಾರತದ ಮೊದಲ ಉಪಗ್ರಹ ರೋಹಿಣಿ ಕಕ್ಷೆಗೆ ಸೇರಿರುವ ಇಂದಿನ ಪ್ರೇರಕ ಶಕ್ತಿಯೇ ಇಸ್ರೋ PSLV ಕಾರ್ಯಯೋಜನೆಯನ್ನು ರೂವಾರಿಯವರು. ಭಾರತದ ರಕ್ಷಣೆ ಸಲಹೆಗಾರರಾಗಿ ಪೋಖ್ರಾನ್ ಪರಮಾಣು ಪರೀಕ್ಷೆ ನೇತೃತ್ವ ವಹಿಸಿದ್ದವರು. ದೇಶದ 11ನೇ ರಾಷ್ಟ್ರಪತಿಗಳಾಗಿ ಸೇವೆ ಸಲ್ಲಿಸಿದಂಥ ಎಪಿಜೆ ಅಬ್ದುಲ್ ಕಲಾಂ ರವರ, ಭಾರತ ರತ್ನ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ರವರ ಇವತ್ತು ಪುಣ್ಯಸ್ಮರಣೆಯ ಗೌರವಪೂರ್ವಕ ನೆನೆಯುವುದರ ಜೊತೆಗೆ ಅವರ ತತ್ವ ಆದರ್ಶಗಳು, ಈ ದೇಶದ ಇವರು ಯಾವುದೇ ಈ ನಮ್ಮ ದೇಶಕ್ಕೋಸ್ಕರ ಇವರು ಪ್ರಾಣ ತೆತ್ತಂತ ಮಹಾ ನಾಯ ಇವರು, ಗೌರವಪೂರ್ವಕ ನಮನಗಳನ್ನು ಸಲ್ಲಿಸ್ತಿದ್ದೀವಿ.
ಇವತ್ತು ಎಪಿಜೆ ಅಬ್ದುಲ್ ಕಲಾಂ ರವರ ಪುಣ್ಯಸ್ಮರಣೆ ಕಾರ್ಯಕ್ರಮ. ಇವತ್ತು ಈ ದಿನ ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ನನ್ನ ಸ್ನೇಹಿತರಿಗೂ ಹಾಗೂ ನನ್ನ ಹಿತೈಷಿಗಳಿಗೂ ವಂದನೆಗಳು ಹೇಳ್ತಾ, ಇವತ್ತು ಏನಿವತ್ತು ನಮ್ಮ ಎಪಿಜೆ ಅಬ್ದುಲ್ ಕಲಾಂ ರವರ ಇವತ್ತು ಪುಣ್ಯಸ್ಮರಣೆ ಇದೆ. ಅವಳಿಗೆ ಎಷ್ಟು ಹೊಗಳಿದ್ರು ಭಾಳ ಕಮ್ಮಿ. ಯಾಕೆ ಅಂತ ಹೇಳಿದ್ರೆ, ಅವರು ದೇಶಕ್ಕಾಗಿ ತ್ಯಾಗ, ಬಲಿದಾನ, ಹೋರಾಟವನ್ನು ಮಾಡಿದಂತಹ ಭಾಳ ದೊಡ್ಡ ವ್ಯಕ್ತಿ. ಅವ್ರ ಬಗ್ಗೆ ಎಷ್ಟು ಮಾತಾಡಿದ್ರು ಭಾಳ ಕಮ್ಮಿನೇ. ಅವರು ಈ ದೇಶಕ್ಕಾಗಿ ದುಡಿದಂತಹ ಏಕೈಕ ವ್ಯಕ್ತಿ. ಇವರಿಗೆ ಎಷ್ಟು ನಾವು ಸ್ಮರಣೆಯನ್ನು ಮಾಡಿದ್ರು ಭಾಳ ಕಮ್ಮಿ. ಇವತ್ತು ನಮ್ಮ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ದಲಿತ ಪ್ರಚಾರ ಹಾಗೂ ದಲಿತ ಕ್ರಿಯಾ ಸಮಿತಿ ವತಿಯಿಂದ ಈ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಇದನ್ನು ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಮುಗಿಸಿದ್ದೀವಿ. ಹಾಗಾಗಿ ತಮಗೆಲ್ರಿಗೂ ವಂದನೆಗಳನ್ನು ಹೇಳ್ತೀನಿ.
ಈ ದಿನ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಹಾಗೂ ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ವತಿಯಿಂದ ಭಾರತ ರತ್ನ ಅಬ್ದುಲ್ ಕಲಾಂ ಅವರ ಪುಣ್ಯ ಸ್ಮರಣೆ ಅಂಗವಾಗಿ ಇಲ್ಲಿ ಸೇರಿರುವಂಥ ಎಲ್ಲರಿಗೂ ಧನ್ಯವಾದಗಳು. ಏಕೆಂದರೆ ಇವತ್ತಿನ ವಿದ್ಯಾರ್ಥಿಗಳಾಗಿರ್ಬೋದು, ಈ ಥರ ಒಂದು ಓದ್ನಲ್ಲಾಗ್ಬೋದು, ಒಂದು ವಿಜ್ಞಾನದಲ್ಲಾಗ್ಬೋದು, ಈ ಥರ ಒಬ್ಬ ಸೈಂಟಿಸ್ಟ್ ಇದೆಲ್ಲ ಮಾಡಿ ದೇಶಕ್ಕೆ ಆದಂಥ ಅವರಂತೆ ಆದ ಅಪಾರವಾದ ಕೊಡುಗೆ ಕೊಟ್ಟಿದ್ದಾರೆ. ಆ ಕೊಡುಗೆನ ಇಂದಿನ ಪೀಳಿಗೆ ಉಳಿಸ್ಕೊಬೇಕು, ಅವರಂತೆ ನಾನು ಬದುಕಬೇಕು, ಅವರಂತೆ ನಾನು ದೇಶದಲ್ಲಿ ಹೆಸರು ಮಾಡಬೇಕು ಅನ್ನೋ ಈಗಿನ ಯುವ ಪೀಳಿಗೆ ವಿದ್ಯಾರ್ಥಿಗಳಲ್ಲಿ ಬರಲಿ. ಆದಷ್ಟು ನಮ್ಮ ಯೂನಿವರ್ಸಿಟಿಗಳಲ್ಲಿ ಉನ್ನತ ವಿದ್ಯಾಭ್ಯಾಸ ಮಾಡಿ ನಮ್ಮ ಅಬ್ದುಲ್ ಕಲಾಂ ಅಂತೆ ನಮ್ಮ ಈ ಭಾರತದ ಪ್ರಜೆಗಳು ಇನ್ನು ಮುಂದಾದ್ರೂ ಅವರ ಹೆಸರನ್ನು ಉಳಿಸ್ಕೊಂಡು ಇನ್ನೂ ಉನ್ನತವಾದ ವೈಜ್ಞಾನಿಕವಾಗಿ ಬೆಳೀಲಿ ಭಾರತ ಅಂತ ಹೇಳ್ತಾ ಈ ಎರಡು ಮಾತು ಮುಗಿಸ್ತಾ ಇದ್ದೀನಿ.